Ready for the entertainment.
Hello guys, welcome back to Charith Bangera vlog. ಇತ್ತ ಎಂಕುಲು ಒಲ್ಪ ಬಂಡ ಕುಲ ತುಲೆ ಮುಲ್ಪ ಇಲ್ಲಿ ಪೆಟ್ಟಿಗಾಮಿ ಮೂಲು ಕಪಲ್ಸ್ ಬರಂದಿಲ್ಲ ಇರ್ತದೆ. ಮೊರೆನಿ ಒಂಜಿ ಮದ್ಮೆದ ವೀಡಿಯೋ ಬರ್ದಿತ್ತದ ಅಕುಲು ಕಪಲ್ಸ್. ಅಂಚೆ ಎಂಕುಲು ಇತ್ತೆ ಪಿಲಿಕುಳ ಝೂ ತೊಲೆ ಪೋವೊಂದುಲ್ಲ. ಇಲ್ಲಿಗೆ ಅಲ್ಪ ಝೂಟ್ ಬೋದು ಇಂಚಿನ ಮಂಗಲೆ ಮಾತ ತೋಚ್ಪಾಗ ಇಂಚಿನ ಮಂಗನ ಅಕಲು ಪೋಲು ಅಲ್ಪ ಉಲೆ ಪೋ ತೋಚ್ಪಾಗ. ಬಾರಿ ಸೋಕದ ಪ್ಲೇಸ್ ಪಿಲಿಕುಳ. ವಿದೌಟ್ ಮೈಕ್ಡ್ ಲಾಗ್ ಮಂತೊಂದುಲ್ಲೆ. ವಾಯ್ಸ್ ಒಂಚೂರು ಪ್ರಾಬ್ಲಮ್ ಉಪ್ಪು ಜನಕುಲು ಮಾತ. ರಿಕ್ಷಾದಲ್ಲಿ ಮೂಲು ಎಂಟ್ರೆನ್ಸ್ ಬರ್ತೇನೆ ನನ್ನ ಉಲೇ ಇರ್ಬೋದು. ಎಂಕು ಲಾಗ್ ಮನ್ಪುವ. ಗಾಯ್ಸ್, ಎಂಟ್ರಿ ಆವೊಂದುಲ್ಲ. ಟಿಕೆಟ್ ಮಾಮನ ಕೈಟುಂಡು. ನಮಕುಲು ಪಾಡು ಸುರು ಕಪಲ್ಸ್ ಸುರು ಪಾಡು. ಮೂಲು ಮೊಬೈಲ್ ವೀಡಿಯೋ ಮನ್ಪೆರ್ಲು ಉಪ್ಪ ಅಂದು. ಪಿಲಿಕುಲು ಆಲ್ಮೋಸ್ಟ್ ತೂದು ಉಪ್ಪುವರು. ಲವರ್ಸ್ ನಕುಲಂತೂ ಬೈದಿನ ಪ್ಲೇಸ್. ಚಿರತೆ ಚಿರತೆ ಉಂಡಿಗೆ ಮೂಲೊಂಜಿ ಮಲ್ಲ ಪಿಲಿಗೆ. ಮಲ್ಲ ಚಿರತೆ. ಚಿರತೆ ಚಿರತೆ ಇಡಬಲ್ಲಿ ಚಿರತೆ.
ಇಡಬಲ್ಲ ಇಡಬಲ್ಲ ಇಂಚಿ ಇಂಚಿ.
ಇಡಬಲ್ಲಿಗೆ ಮುಲ್ಪ ನಿಕ್ಕೊಂಜಿ ನಾಯಿ ಉಂಡು, ನಾಯಿ ಉಂಡು, ನಾಯಿ.
ಇಡಬಲ್ಲ ಇಡಬಲ್ಲ.
ಓ, ಎಂಚ ಉಂಡಾಯ್ತಾ ಮುಸುಂಟು ತುಲೆಗೆ ಅಬ್ಬೋ.
ಕೊರೆಪುನ್ ಕೊರೆಪುನ್ ಕೊರೆಪುನ್.
ಏ, ನಾಯಿ ಕೊರೆ ಪುಂಡಿಯಾ ಅಂಬೇ.
ಎಂಚಿನ.
ಗೈಸ್, ಕಪಲ್ಸ್ ಫೋಟೋ ಪೊಡಿಗೆ ನನ್ನ ಶುರು ಮುಖದ ಫೋಟೋಸ್. ಯಾವ ಯಾವ ಚೂರು ಚೂರು ಯಾವ. ನಿಕ್ಲಿಗೆ ಸಿಂಹ ತೋಜುಂಡ? ಓ, ಒಂಜಿ ಕಂಡಿಡ್ ತೋಜುಂಡಲೆ ಸಿಂಹ ತುಲೆ. ಒಂಜಿ ಗ್ಯಾಪ್ ಈತೆಲ್ಲಿ ಸಿಂಹ ಈತ್ ಮಾತ ಬೋಡ. ತೂಲೆಗೆ. ಏ, ಪಾಪದ ಪ್ರಾಣಿ ಬಣ್ಣಂದು ಏನಂದ ಆತ ಸೋಕುಲು ಉಂಡತ ಮಸ್ತ್ ತೀಯರೆ ತೀಯರೆ ಖುಷಿ ಆಪುಂಡು. ಎಲ್ಲಿ ಎಂಕ ನಿಲ್ಲ ನಾಯ್ದಕ್ಕೆ ನಿಲ್ಲ ಕೊಂಡು ಅಲ್ಲೇ. ಹಾಂ, ಐದು ದಿನ ಮೀಪಾವೇರ ಅಂದ.
ಗೈಸ್, ಪಿಲುಕುಲಡ್ ಪಂಜಿಗೆ ಮೂಲು ಒಂಜೇ ಒಂಜಿ ಪಂಜಿಲು ತೋಜಿ ತೂಲೆ ಓಂಡು ಪಂಜಿಲು ಮಾತ ಮೂಲು ಗುರಿಂಪಡಿ ಜೈದಿನಲ್ಲಿ ಎಂಚಿನ ಮಾರೆ ನಿಕ್ಲೆ ಗಡ್ಡ ನಿದ್ರೆ ಮಧ್ಯಾಹ್ನ ಮನಸ್ಸು ನನ್ನಲ್ಲ ಕರದಿಜ್ಜ ಅಂದ ತುಲೆ. ಬೋ ಪಂಜಿ ಬಂಡ ಪಂಜಿ ಮಾರೆ ನಿದ್ರೆ ಗೊನ್ಕೊಯ್ ಪುನಃ ಅಂದ ಒಲೆ ತುಲೆ. ಅವ ಜಪ್ಪ ನಮ್ಮ ಪೊಯ್ ಪೊಯ್ ಜಾಲಿ ಲೈಫು ನೀರಾಣಿ ತಿನ್ನುವುದೇ ಒಂದು ಜೀವನ. ಏ ಕರಡಿ ಕರಡಿ ಅಲ್ಲ ಇಲ್ಲ ಕರಡಿ ಕರಡಿ ಬಿದೇ ಬಲ ಕರಡಿ ಬಿದೇ ಬಲ ಕರಡಿಗೆ ತಿಂದು ಬಚ್ಚದು ಹೋತು ನಂದು ಪಾಪ. ರೆಸ್ಟ್ ಡುಲ್ಲೆ ರೆಸ್ಟ್ ಡುಲ್ಲೆ ತೋಜ್ಜೆ ಮಾರಿ ಏತು ಸುಮನ್ ಪುಣಿ. ತಿರ್ಗದು ಬಚ್ಚದು ಬೋನ ಅಂಚ ಒಂದು ಸ್ಪ್ರೈಟ್ ದಿತ್ತು ಬರೋದು. ಗೈಸ್, ಪಿಲುಕುಲ ದುಲೈ ತಿರ್ಗದು ಮಾತ ಆಂಡೆ. ಸಾಧಾರಣ ಪ್ರಾಣಿಲೇನು ತೀಯ ಇಂಚಿಂದ ಪ್ರಾಣಿಲೇನು ಮಾತ ತೀಯ ಮುಕ್ಕಲು ಮುಲ್ಪ ಸೆಲ್ಫ್ ಫೋಟೋ ತಂದಿಲ್ಲ ಕಪಲ್ಸ್. ವಾಯ್ಸ್ ಮಾತ ಕೇನು ಜೊತೆ ಎನ್ನ ಮೈಕ್ ಇಜ್ಜತೆ ಅಂಚ ಅಡ್ಜಸ್ಟ್ಮೆಂಟ್ ಮನ್ಪುಲೆ. ಯಾನ್ ಇನ್ನು ಲಾಗದ ಮೈಕ್ ಕಂದಿ ಜಿಲ್ಲಡ್ ಬುಡ್ದು ಬೈದೆ. ಪಿಲಿಕುಲ ಈತೆ ಮುಗಿಂಡು ಪಿಲಿಕುಲ ದಾಲೆಜಿ ಈ ಮೇರ್ದು ಬರ್ತದೆ ಈ ಮೇರ್ದು ರಿಟರ್ನ್ ಅರ್ಥ ಆಯ್ತದ? ಈ ಮೇರ್ದು ಬರ್ತದೆ ಈ ಮೇರ್ದು ಇಂಚ ರಿಟರ್ನ್ ಒಂಜಿ ರೌಂಡ್ ಪಿಲಿಕುಲ ಅಂದ ಆತೆ. ಗೈಸ್, ಪಿಲಿಕುಲ ಮಾತ ತಿರ್ಗದಾಂಡ್ ನನ್ನ ರಿಟರ್ನ್ ಪೋಂದಿಲ್ಲ. ವೀಡಿಯೋ ಇಂಚನೆ ತೂವೊಂದು ಪ್ಲೇ, ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ. ಐನತ್ತು ವೀಡಿಯೋಸ್ ಪಾಡೊಂದುಪ್ಪ. Thank you guys.